ಚಳಿಗುಡ್ಡದ ಗದ್ದಿಗೆಡು ಕುಲ್ದಿ ಮಹಾದೇವಿ ಭೂಮಿಡು ಬೆಳಗಾಯಿನ ತುಡರೆ ದೖವರಾಜೆ ಬಬ್ಬುಸ್ವಾಮಿ. ಕಚ್ಚೂರ ಮಾಲ್ದಿನ ಪುಣ್ಯ ಗರ್ಭುಡು ಉದಿತು ಬತ್ತಿನರೆನ ಕಾರ್ಣಿಕ ಸಾರತ್ತೊಂಜಿ ಅಕ್ಕಸನು ಪಿಜಿತು ಒಟ್ಟು ಮಲ್ತುಂಡಲ ತೂಂಕೆರೆ ಸಮ ಆವಂದಿನ. ಒಂಜಿ ದಿನ ಸಾರಮಾನಿ ದೈವಲು ಗಟ್ಟ ಜತ್ತದು ಗಂಗೆ ಮೀಯರೆ ಬನ್ನಗ ಮಾಮಲ್ಲ ಜೀವ ಗಟ್ಟಗೊಂಜಿ ಕಾರು ಕಡಲ ದಂಡೆಗೊಂಜಿ ಕಾರು ದೀತಿನ ತುಯ್ಯರಿಗೆ. ಚೋದಿಗಳು ಏರಪ್ಪ ಪಂಡದು ಸಾರಮಾನಿ ದೈವಲು ತರೆದೆರ್ತು ತೂನಗ ಕಡಲ ಕರೆತ್ತ ಮಾಮಲ್ಲ ದೈವ ಬಬ್ಬರಿಯೇ ಪಂದು ಗೇನೊಗು ಬರ್ಪುಡುಗೆ. ಮಾತಾ ದೈವಲು ಸೇರಿದು ಗಂಗೆ ಮೀಯರೆ ಸಾದಿ ಮಲ್ತು ಕೊರ್ಲಾ ಬಬ್ಬರಿಯ ಪಂದು ಏತು ಕೇಂಡಲ ಮೊಕಲ್ನ ಪಾತೆರಗು ಒಪ್ಪಂದಿನ ಬಬ್ಬರಿಯೇ ನಿಕುಲು ಗಂಗೆ ಮೀಯೋಡೆ ಪಂದಾಂಡ ಎನ್ನ ದೆಕ್ಕರಡಿಟ್ಟು ನೂರೊಂದು ಪೋವಡು ಪಂದು ಪನ್ಪೆರಿಗೆ. ಉಂದೆನು ಕೇಂಡಿನ ಸಾರಮಾನಿ ದೈವಲು ಪಿಸಿರು ಅಡರದು ಲೆಪ್ಪುವೆರು ಕೋಟೆದ ಬಬ್ಬುನು. ಸಾರಮಾನಿ ದೈವಲ್ನ ಲೆಪ್ಪುಗು ಓಕುನಿನ ಬಬ್ಬು ಬಬ್ಬರಿಯನ ಎದುರು ಬತ್ತು ಉಂತುವೆರಿಗೆ. ಉಂತುದು ಪನ್ಪೆರಿಗೆ, ಬಬ್ಬರ್ಯ ಈ ಬಬ್ಬು ನಿನಡ ಬಾಮಿದು ಪನೊಂದುಲ್ಲೆ, ದೈವೋಲ್ನ ಜಳಕೊಗು ತಡೆ ಮಲ್ಪಡ ಸಾದಿ ಬುಡ್ಲಾ ಪಂದು ಕೇನುವೆರಿಗೆ. ಆಂಡ ಬಬ್ಬರಿಯೇ ದೀನ ಪಜ್ಜೆನ ಪಿರದೀವಯ ಪನ್ನಗ ಕೋಪ ನೆತ್ತಿಗು ಏರಿನ ಬಬ್ಬು ಸ್ವಾಮಿ ಲಡೈಡು ಬಬ್ಬರ್ಯ ದೈವನು ಸೋಪಾದು ದೈವಲ್ನ ಗಂಗಾ ಜಳಕಗು ಅನುವು ಕೊರ್ಪಿರ್ಗೆ. ಈ ಪೊರ್ತುಡು ಕೋಪದ ಒರುಟ್ಟು ಉಂಡಾಯಿನ ಬಬ್ಬುಸ್ವಾಮಿನ ರೂಪನೆ ಕಾಲರಾಯ. ಕಾಲರಾಯ.
ದೂರದ ಗಿರಿಟುಲ್ಲೆ ಉರಿ ಕಣ್ಣದಾಯೆ ಆಯನ ವರಯಿಯೇ ಬಬ್ಬು ಸ್ವಾಮಿಯೇ. ದೂರದ ಗಿರಿಟುಲ್ಲೆ ಉರಿ ಕಣ್ಣದಾಯೆ ಆಯನ ವರಯಿಯೇ ಬಬ್ಬು ಸ್ವಾಮಿಯೇ. ಕಚ್ಚೂರ ಮಣ್ಣ ಬೊಲ್ಕಿರಿಯಾಂಡು ಬಾಲದ ಒರುಟಾನಿಗೆ ಬನ್ನಗ ಮಾಲ್ದಿನ ಮಗೆನೇ ದೈವರಾಜನೇ.
ಊರ ಉಲ್ಲಾಯ ನಿಲೆತೂಯ ಕಡಲದ ಬರಿತ ನಿಲೆಯಾಯ ಸಾರ ದೈವೊಲಿನ ಗಂಗೆ ಮೀಪಯರ ಕಾಲರಾಯ ರೂಪುನು ಪಡೆಯ.
ಬಾನಗೆಲದ ಮೈಮೆ ಈಯಾಯ ಭೂಮಿದ ಮೂಲೆಡು ಯಾನಯ್ಯ. ಬಾನಗೆಲದ ಮೈಮೆ ಈಯಾಯ ಭೂಮಿದ ಮೂಲೆಡು ಯಾನಯ್ಯ. ಕೊರುವೊಂಜಿ ಪಾತೆರನು ಎಂಕ್ ಕೇಪುಲದ ಪೂವ ಪೆನಿನ ತಲುಟು. ಕೊರುವೊಂಜಿ ಪಾತೆರನು ಎಂಕ್ ಕೇಪುಲದ ಪೂವ ಪೆನಿನ ತಲುಟು. ಆ ಸೂರ್ಯನೇ ಕಂತನಗ ತುಡರಲವು ಸ್ವಾಮಿ ನಂಬಿನ ಜೀವೋಲೆಗು. ದೂರದ ಗಿರಿಟುಲ್ಲೆ ಉರಿ ಕಣ್ಣದಾಯೆ ಆಯನ ವರಯೇ ಬಬ್ಬು ಸ್ವಾಮಿಯೇ.
ಊರ ಉಲ್ಲಾಯ ನಿಲೆತೂಯ ಕಡಲದ ಬರಿಟ ನಿಲೆಯಾಯ ಸಾರ ದೈವೊಲಿನ ಗಂಗೆ ಮೀಪಯರೆ ಕಾಲರಾಯ ರೂಪೊನು ಪಡೆಯ.